ಬಗ್ಗೆ ಮಾತಾಡ್ತಾ ಇದ್ದೀನಿ. ಇಲ್ಲಿ ಹುಟ್ಟಿದವರು ಬಹಳ ಒಳ್ಳೆಯ ಕೆಲಸ ಮಾಡಿ ಸೂರಗೊಂಡನಕೊಪ್ಪ ಇಡೀ ಜಗತ್ತಿನಲ್ಲೇ ಇದು ಶ್ರೇಷ್ಠ ಭೂಮಿ. ನಮ್ಮ ಸಮುದಾಯದ ಬಹಳಷ್ಟು ಡೆವಲಪ್ಮೆಂಟ್ ಮಾಡಿದೆ. ಮತ್ತು ಅಶೋಕ್ ನಾಯಕ್ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಮತ್ತೊಮ್ಮೆ. ಇಂಥ ಒಂದು ಸುಂದರವಾದ ಬಂಜಾರ ಭವನವನ್ನು ನೀವು ಇದರ ಆಗಲಿ, ನೀವು ಇದರ ರೂವಾರಿ ಇದ್ದೀರಿ. ನಿಮಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಈ ಮಕ್ಕಳ ಸ್ಟೂಡೆಂಟ್ಸ್ ಅಚೀವ್ಮೆಂಟ್ ಇವತ್ತು ಬಹಳಷ್ಟು. ಇವತ್ತು ನಾನು ಮುಂಚೆ ದಿನಗಳು ಬೇರೆ ಇದ್ದು, ಈಗ अब आज पण दार नाळीस अभी केरी रेकमेंडेशन करती चालेनी। तम हार्ड वर्क करो। अब म चायकन आपण वाते कशी वाते करू तो नागमोहन दास वर्दी माई ಕೆಲವು ಡಿಸ್ಟರ್ಬಿಂಗ್ ಮಟೀರಿಯಲ್ಸ್ देवते राजा नाईक साहेब समारोह डिस्टर्बिंग इन्फॉर्मेशन 2 वर्ष 3 वर्ष स्टॅटिस्टिक्स ले आपण समाजवासी जाबा सीट मेलेच करके वो लोगों दकाळ मेलेच। आपण students hard work करन वाचन फॅसिलिटी न रतो तांडे माई, खास करन तांडे माई दूर दूर लाईट छे, रोड छे, पियेर पाणी छे, साली जायेन अनुकूलते छे, वतेर छोरियो हार्ड वर्क करन 90-95% लेन जकोण आज वो सीट लेली। शिक्षण क्रांती वेरी। तमुन सेन आज जो मेरिटोरियस स्टूडेंट तमुन आज सन्मान करे, तमुन सेन म अभिनंदन करू छूं। I congratulate you. आपण समाजे माई आपणो संत तो रामराव बापू, आपण से एक रोणो, सारी हिंदुस्तान 12 करोड़, 14 करोड़ गोरमाटी का एक रोणो करके वो सपनो वेतो। आज उनुर आशीर्वादेती सारी जगे माई, हिंदुस्तान माई सेवालाल महाराज कोण करके नॉर्थ इंडिया पे मालूम हो।
ಧನ್ಯವಾದಗಳು ಮಾನ್ಯ ಉಮೇಶ್ ಜಾಧವ್ ಸರ್ ಅವರಿಗೆ. ಉಮೇಶ್ ಜಾಧವ್ ಸರ್ ಅವರು ಕೇವಲ ಮಾಜಿ ಸಂಸದರಲ್ಲ, ನಮ್ಮ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಅಧ್ಯಕ್ಷರಾಗಿ ಇತ್ತೀಚೆಗೆ ತಾನೇ ಆಯ್ಕೆಯಾಗಿದ್ದಾರೆ. ಬಹುತಃ ಭಾರತ ದೇಶದಲ್ಲಿ ನಮ್ಮ ಬಂಜಾರ ಸಮಾಜವನ್ನ ಅತಿ ಹೆಚ್ಚು ಸಂಘಟನೆ ಮಾಡುವಲ್ಲಿ ನಮ್ಮ ಉಮೇಶ್ ಜಾಧವ್ ಸರ್ ಅವರ ಹೆಸರು ಮುಂಚೂಣಿಯಲ್ಲಿದೆ. ಯಾಕಂದ್ರೆ ದಿವಂಗತ ರಾಮರಾವ್ ಮಹಾರಾಜರಿಗೆ ಒಂದು ಕನಸಿತ್ತು, ಈ ದೆಹಲಿಯಲ್ಲಿ ನಮ್ಮ ಸೇವಾಲಾಲರ ಒಂದು ಬಾವುಟವನ್ನ, ಜೆಂಡಾನ ನಿಲ್ಲಿಸಬೇಕು ಅಂತ ಹೇಳಿ. ಸನ್ಮಾನ್ಯ ಉಮೇಶ್ ಜಾಧವ್ ಸರ್ ಸಾಹೇಬರು ಸಂಸದರಾಗಿದ್ದಾಗ ದೆಹಲಿಯಲ್ಲಿ ಸೇವಾಲಾಲ್ ಜಯಂತಿಯನ್ನ ಆಚರಣೆ ಮಾಡಿದ್ರು. ಸೇವಾಲಾಲ್ ಜಯಂತಿಯ ಆಚರಣೆಗಾಗಿ ವಿಶೇಷ ರೈಲನ್ನ, ಅವರು ಕೂಡ ವಿಶೇಷ ರೈಲಿನ ಮೂಲಕ ನಮ್ಮ ಭಕ್ತಾದಿಗಳಿಗೆ ಕಾರ್ಯಕ್ರಮಕ್ಕೆ ಹೋಗುವ ವ್ಯವಸ್ಥೆಯನ್ನ ಮಾಡಿದ್ರು. ಅಷ್ಟೇ ಅಲ್ಲದೆ ಬಂಜಾರರ ವೀರಪುರುಷ ಲಖೀಶಾ ಬಂಜಾರ ಜಯಂತಿಯನ್ನು ಕೂಡ ದೆಹಲಿಯಲ್ಲಿ ಪ್ರತಿ ವರ್ಷ ಆಚರಣೆ ಮಾಡುವ ನಿಟ್ಟಿನಲ್ಲಿ ಉಮೇಶ್ ಜಾಧವ್ ಸರ್ ಅವರ ಶ್ರಮ ಬಹಳಷ್ಟಿದೆ ಅಂತೇಳಿ ಈ ವೇದಿಕೆ ಮೂಲಕ ತಿಳಿಸ್ತಾ, ಮತ್ತೊಮ್ಮೆ ಅವರಿಗೆ ತಮ್ಮೆಲ್ಲರ ಪರವಾಗಿ ವಿಶೇಷವಾಗಿ ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಂಧುಗಳೇ, ಇಂದಿನ ಕಾರ್ಯಕ್ರಮದ ವಿಚಾರ ಸಂಕಿರಣದಲ್ಲಿ ನಮ್ಮ ಪ್ರಗತಿಪರ ಚಿಂತಕರು ಮತ್ತೆ ಸಾಮಾಜಿಕ ಕಳಕಳಿ ವೇದಿಕೆಯ ಸಂಸ್ಥಾಪಕರಾಗಿರ್ತಕ್ಕಂಥ ಡಾಕ್ಟರ್ ಎನ್.ಆರ್. ರಾಜಾನಾಯಕ್ ಸರ್ ಅವರು ಬಂದಿದ್ದಾರೆ. ಅವರು ಬಂಡವಾಳಶಾಹಿ ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಯುವಜನತೆ ಎದುರಿಸುತ್ತಿರುವ ಸವಾಲುಗಳು ಮತ್ತು ಪರಿಹಾರಗಳ ವಿಚಾರವಾಗಿ 10 ನಿಮಿಷಗಳ ಕಾಲ ವಿಚಾರ ಸಂಕಿರಣದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಚಪ್ಪಾಳೆ ಮೂಲಕ ಅವರಿಗೆ ವೇದಿಕೆಗೆ ಬರಮಾಡ್ಕೊಳ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ನಮಸ್ಕಾರಗಳು. ವೆರಿ ಸ್ಪಾಂಟೇನಿಯಸ್ ಆಗಿ ಆಯೋ ಅನ್ನ ಫ್ಲಡ್ ಲೈಕ್ ಸಿಚುಯೇಷನ್ छे होन्नाळीमा, तुंगभद्रा गेट ओपन किदे जना पाणी आरो जना. So immediately I have to leave. One very important thing से ಸ್ಟೂಡೆಂಟ್ಸ್ ಜಕೊನೇನ ಎಲ್ಲ ಸ್ಟೂಡೆಂಟ್ಸ್ಗೂ ಏನು ಮೆಸೇಜ್ ಕೊಡ್ಲಿಕ್ಕೆ ಬಯಸ್ತೀನಿ ಅಂತ ಅಂದ್ರೆ, don't feel inferior. ಯಾವತ್ತೇ ಇದ್ರೂ ನಾನು ಕಮ್ಮಿ, ನನ್ನಲ್ಲಿ ಆಗೋದಿಲ್ಲ ಅಂತ ಮನಸ್ಸಲ್ಲಿ ಇಟ್ಕೊಳಕ್ ಹೋಗ್ಬೇಡಿ. ಬಿಕಾಸ್ ಏನೂ ಇಲ್ಲ, ನನ್ನ ಮೇಲೆ ನೂರೆಂಟು ಪ್ರೆಷರ್ ಇರಬೇಕು ಕೂಡ, ಎಲ್ಲ ನಾನು ಮೆಟ್ಟಿ ಮೀರಿ ನಾನು ಆ ಸಮಾಜದಲ್ಲಿ ಇಲ್ಲ ನಾನು ಮುಂದೆ ಹೋಗ್ಬೋದು ಅಂತ ನಮಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಸಾಹೇಬರು ತೋರಿಸಿದ್ದಾರೆ. ಅವ್ರನ್ನೇ ನೀವು ರೋಲ್ ಮಾಡೆಲ್ ಆಗಿ ತಗೊಳ್ಳಿ. ನಿಮ್ಗೆ ಇಷ್ಟ ಇರೋಂಥ ಫೀಲ್ಡಲ್ಲಿ maximum effort hockey you have to become masters. So ಅದಕ್ಕೆ ಬೇಕಾಗಿರೋಂಥ ಕನ್ಸಿಸ್ಟೆನ್ಸಿ, ಡೆಡಿಕೇಶನ್ ಮತ್ತೆಲ್ಲ ನಾನು ಇದು ಮಾಡಿ. ಯಾರೇ ಸ್ಟೂಡೆಂಟ್ಸ್ ಬೇಕಾದ್ರೂ ಸಿವಿಲ್ ಸರ್ವಿಸಸ್ ಅಪಿಯರ್ ಆಗ್ತೀನಿ ಅಂದ್ರೆ, ಇಲ್ಲ ಬೇರೆ ಯಾವ್ದಾದ್ರು ಕೆರಿಯರ್ ಡೆವಲಪ್ಮೆಂಟ್ ಆಗ್ಬೇಕಂತಂದ್ರೆ, kindly note my number, Girish ಅವ್ರು ಕೊಟ್ಟಿರ್ತೀನಿ. You can get in touch with me via call or WhatsApp. Always ಎಲ್ಲರಿಗೂ ಗೈಡೆನ್ಸ್ ಕೊಡೋಕ್ಕೆ ರೆಡಿ ಇರ್ತೀನಿ. ಸೊ ಮತ್ತೊಮ್ಮೆ ಇವತ್ತು ಎಲ್ಲರಿಗೂ ಯಾರ್ಯಾರಿಗೆ ಪ್ರತಿಭಾ ಪುರಸ್ಕಾರ ಆಗುತ್ತೆ ಅವರೆಲ್ಲರಿಗೂ all the best ಹೇಳ್ತಾ, ಎಲ್ಲರೂ ಕೆರಿಯರ್ ಬ್ರೈಟನ್ ಆಗಲಿ, ಒಟ್ಟಿಗೆ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ನಮ್ಮ ಬಂಜಾರ ಸಮುದಾಯದ ಸೋಶಿಯೋ ಎಕನಾಮಿಕ್ ಸ್ಟೇಟಸ್ನ ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋಗೋಣ. ಆ್ಯಂಡ್ ಬೇರೆ ರೀತಿಯ ರಿಫಾರ್ಮ್ಸ್ ಕೂಡ ಆಗುತ್ತೆ. ಸೊ ಅದರಲ್ಲೂ ಕೂಡ ನಮ್ಮ ಒಂದು ಪಾತ್ರವನ್ನು ವಹಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.